ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಆರುನೂರ ಐವತ್ತನೆಯ ಶ್ರೀನಾಮ ದೃಶ್ಯರಹಿತ ಅನ್ನುವಂಥ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದೆವು. ಈಗ ಶ್ರೀಮಾತೆಯ ಆರುನೂರ ಐವತ್ತೊಂದನೆಯ ಶ್ರೀನಾಮ ವಿಜ್ಞಾತ್ರೀ. ಶ್ರೀಮಾತೆಯು ವಿಶೇಷವಾದ ಜ್ಞಾನದಿಂದ ತಿಳಿಯುವವಳು ಅಂತ ಉಪನಿಷತ್ಕಾರರು ಹೇಳ್ತಾರೆ. ಯಸ್ಯ ವಿಜ್ಞಾತ ಮಾತ್ರೇಣ ಸರ್ವಂ ವಿಜ್ಞಾತಂ ಭವತಿ ಅಂತ. ಯಾವುದು ಎಲ್ಲವನ್ನು ತಿಳಿದುಕೊಳ್ಳುತ್ತೋ ಅದನ್ನು ಯಾವುದರಿಂದ ತಿಳಿಯಲು ಸಾಧ್ಯವಾಗುತ್ತೆ ಅನ್ನುವ ಪ್ರಶ್ನೆ. ಯಾವುದು ಎಲ್ಲವನ್ನು ತಿಳಿಯುತ್ತೋ ಅದಕ್ಕೆ ರೂಪ ಅನ್ನುವಂಥದ್ದು ಇಲ್ಲ, ಅದು ರೂಪಾತೀತವಾದದ್ದು. ಹಾಗಾದರೆ ನಮಗೆ ಪ್ರಪಂಚದಲ್ಲಿ ಕಾಣುವುದನ್ನು ನಾವು ನೋಡ್ತಾ ಇದ್ದೇವಲ್ಲ, ನಮಗದು ಗೊತ್ತಾಗ್ತಾ ಇದೆಯಲ್ಲ, ಅನುಭವಕ್ಕೆ ಬರ್ತಾ ಇದೆಯಲ್ಲ, ನಾನು ನೋಡ್ತಾ ಇದ್ದೇನೆ ಅಂತ ಮುಟ್ಟಿಕೊಂಡು ಹೇಳ್ತೇವಲ್ಲ ನಮ್ಮ ಶರೀರವನ್ನು. ಅಂದ ಮೇಲೆ ದೇಹವೇ ಏನಾದರೂ ನೋಡುವಂತೆ ಇದ್ದಿದ್ದರೆ, ತಿಳಿಯುವಂತೆ ಇದ್ದಿದ್ದರೆ ಸತ್ತ ಹೆಣವೂ ತಿಳಿಯಬೇಕಾಗಿತ್ತು. ಆ ಹೆಣವೂ ಸಹ ನನ್ನನ್ನು ಯಾಕೆ ಸುಡ್ತಾ ಇದ್ದೀರಾ, ನನ್ನನ್ನು ಯಾಕೆ ಹೂಣ್ತಾ ಇದ್ದೀರಾ ಅಂತ ಕೇಳಬೇಕಾಗಿತ್ತು. ಅದು ಸಾಧ್ಯವಿಲ್ಲ. ಯಾಕೆ ಅಂದರೆ ಅದರಲ್ಲಿ ತಿಳಿಸುವಂಥ ಯಾವುದೋ ಒಂದು ವಿಶೇಷವಾದ ಶಕ್ತಿ ಇಲ್ಲದಂತಾಗಿದೆ. ಆದ್ದರಿಂದ ದೇಹವು ವಿಜ್ಞಾತೃವಲ್ಲ ಅಂತ, ಅಂದರೆ ಅರಿವು ಅನ್ನುವಂಥದ್ದು ದೇಹಕ್ಕೆ ಇಲ್ಲ ಅಂತ. ಅಂದರೆ ತಿಳಿಯುವುದು ದೇಹವಲ್ಲ ಅಂತ ಗೊತ್ತಾಯಿತು. ನೋಡಿ, ಲೋಕ ವ್ಯವಹಾರದಲ್ಲಿ ನಾವುಗಳು ತಿಳಿಯುವುದೆಲ್ಲ ಯಾವುದರಿಂದ ಅಂತಂದರೆ ಪಂಚೇಂದ್ರಿಯಗಳಿಂದ ಪಂಚತನ್ಮಾತ್ರೆಗಳನ್ನು ತಿಳಿತೇವೆ. ಅಂದರೆ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಈ ಪಂಚತನ್ಮಾತ್ರೆಗಳನ್ನು ನಾವು ನಮ್ಮ ಕಿವಿ, ಕಣ್ಣು, ಮೂಗು, ನಾಲಿಗೆ, ಚರ್ಮಗಳಿಂದ ಅನುಭವಕ್ಕೆ ತಗೊಳ್ಳುತ್ತೇವೆ ಅಂತ. ಕಿವಿಯಿಂದ ಕೇಳ್ತೇವೆ, ಚರ್ಮದಿಂದ ಸ್ಪರ್ಶವಾಗುತ್ತೆ, ಕಣ್ಣು ನೋಡುತ್ತೆ, ನಾಲಿಗೆ ರುಚಿಯನ್ನು ಅನುಭವಿಸುತ್ತೆ, ಮೂಗಿಗೆ ಗಂಧ ವಾಸನೆ ಗೊತ್ತಾಗುತ್ತೆ. ಹೀಗೆ ಪಂಚೇಂದ್ರಿಯಗಳು ಪಂಚತನ್ಮಾತ್ರಗಳಿಂದ ಹೊರ ಪ್ರಪಂಚದ ವಿಷಯಗಳನ್ನು ಸದಾ ಗ್ರಹಿಸುತ್ತೆ.
ಈಗೊಂದು ವಿಚಾರ. ದಾರಿಯಲ್ಲಿ ನಮ್ಮ ಸ್ನೇಹಿತ ಸಿಕ್ಕಿದ. ನಾನು ಅವನನ್ನು ನೋಡಿದೆ, ಅವನೂ ನನ್ನನ್ನು ನೋಡಿದ. ಮಾತಾಡಿದರೂ ಅವನು ಮಾತಾಡಲಿಲ್ಲ, ಸುಮ್ಮನೆ ಹೋಗ್ತಾ ಇದ್ದಾನೆ. ಇದು ಒಂದು. ಎರಡನೆಯದು, ತರಗತಿಯಲ್ಲಿ ಉಪಾಧ್ಯಾಯರು ಪಾಠವನ್ನು ಮಾಡ್ತಾ ಇದ್ದಾರೆ. ಆ ಪಾಠವನ್ನ ಮಾಡುತ್ತಿದ್ದರೂ ಒಬ್ಬ ವಿದ್ಯಾರ್ಥಿ ಕೇಳಿಸ್ಕೊಳ್ತಾ ಇಲ್ಲ. ಮೂರನೆಯದು, ಆ ವಿದ್ಯಾರ್ಥಿಯನ್ನು ಅಲುಗಾಡಿಸ್ತಾ ಇದ್ದಾರೆ ಮೇಷ್ಟ್ರು, ಏಳು ಮೇಲೆ ಏನು ಮಾಡ್ತಾ ಇದ್ದೀಯಾ ಅಂತ. ಅವನಿಗೆ ಪರಿವೇ ಇಲ್ಲ. ನಾಲ್ಕನೆಯದು, ಮನೆಯಲ್ಲಿ ಸಕ್ಕರೆ ಇಲ್ಲದ ಕಾಫಿಯನ್ನು ಯಜಮಾನರು ಕುಡಿಯೋದಿಲ್ಲ. ಆದರೆ ಮರೆತು ಯಜಮಾನತಿ ಸಕ್ಕರೆ ಇಲ್ಲದ ಕಾಫಿಯನ್ನು ಯಜಮಾನರು ಕೊಟ್ಲು. ಯಜಮಾನರು ಯಾವುದೋ ಯೋಚನೆ, ಯಾವುದೋ ಕೆಲಸದ ಒತ್ತಡ, ಕುಡಿದು ಬಿಟ್ರು. ಐದನೆಯದು, ದಾರಿಯಲ್ಲಿ ಹೋಗುವಾಗ ಮುನ್ಸಿಪಾಲ್ಟಿಯವರು ಕಸದ ರಾಶಿಯನ್ನು ಹಾಗೆ ಬಿಟ್ಟಿರ್ತಾರೆ. ಇವನು ಯಾವುದೋ ಯೋಚನೆಯಲ್ಲಿ ಹೋಗ್ತಾ ಇರ್ತಾನೆ, ಅಲ್ಲಿ ಗಬ್ಬು ವಾಸನೆ ಬರೋದೇ ಅವನಿಗೆ ಗೊತ್ತಾಗಲಿಲ್ಲ. ಈಗ ನೋಡಿ, ಈಗ ನೋಡುವಂಥದ್ದು, ಕೇಳುವಂಥದ್ದು, ರುಚಿ ನೋಡುವಂಥದ್ದು, ವಾಸನೆ ತಗೊಳ್ಳೋದು, ಮುಟ್ಟೋದು, ಇಷ್ಟೆಲ್ಲ ಪಂಚೇಂದ್ರಿಯಗಳು ಮಾಡುತ್ತೆ ಅನ್ನುವುದೇ ಸತ್ಯವಾಗಿದ್ದಿದ್ದರೆ, ಈಗ ಈ ಹೇಳಿದ ಕೆಲವು ಸಂದರ್ಭಗಳಲ್ಲಿ ನಮ್ಮ ಪಂಚೇಂದ್ರಿಯಗಳು ಯಾಕೆ ಕೆಲಸ ಮಾಡುತ್ತಿರಲಿಲ್ಲ ಅನ್ನುವುದು ಪ್ರಶ್ನೆ. ಅದರರ್ಥ ಇಷ್ಟೇ, ಪಂಚೇಂದ್ರಿಯಗಳು ಸ್ವತಂತ್ರವಾದದ್ದು ಅಲ್ಲ, ಅದು ಒಂದು ಕೇವಲ ಸಾಧನಾ ಮಾರ್ಗ. ಈ ಇಂದ್ರಿಯಗಳ ಮೂಲಕ ತಿಳಿಯುವಂಥದ್ದು ಮನಸ್ಸು ಅಂತ. ಹೊರಗಿನ ವಿಷಯ ಭೋಗಗಳ ಆಹಾರವನ್ನು ಅರಸಿ ಅರಸಿ ಮನಸ್ಸು ಕಣ್ಣಿನಿಂದ ನೋಡಬೇಕು ಅಂತ ಕೇಳುತ್ತೆ, ಕಿವಿಯಿಂದ ಕೇಳಬೇಕು ಅನ್ಸುತ್ತೆ, ಮೂಗಿನಿಂದ ಗಂಧ ಆಘ್ರಾಣಿಸಬೇಕು ಅನ್ಸುತ್ತೆ, ನಾಲಿಗೆಯಿಂದ ರುಚಿ ರುಚಿಯಾದ ಪದಾರ್ಥವನ್ನು ತಗೊಳ್ಬೇಕು ಅಂತ ಹೇಳುತ್ತೆ, ಸ್ಪರ್ಶ ಮುಟ್ಟಬೇಕು ಅಂತಿರುತ್ತೆ. ಹೀಗಾಗಿ ಮನಸ್ಸು ಈ ಇಂದ್ರಿಯಗಳಿಗೆ ತಗುಲದೇ ಹೋದರೆ ನಮ್ಮ ಇಂದ್ರಿಯಗಳು ನೋಡಿಯೂ ನೋಡದಂತೆ, ಕೇಳಿಯೂ ಕೇಳದಂತೆ ಆಗಿಬಿಡುತ್ತೆ, ಜಡವಾಗಿಬಿಡುತ್ತೆ ಅಂತ. ಇನ್ನು ಮುಂದುವರೆದು ವೇದಾಂತಿಗಳು ಹೇಳ್ತಾರೆ, ಈ ಮನಸ್ಸೂ ಸಹ ಸ್ವತಂತ್ರವಾದದ್ದು ಅಲ್ಲ, ಅದಕ್ಕೆ ಸ್ವಂತ ಶಕ್ತಿ ಇಲ್ಲ ಅಂತ, ಮತ್ತು ಚಂಚಲಯುಕ್ತವಾದದ್ದು ಮನಸ್ಸು. ಇಂತಹ ಮನಸ್ಸಿನ ಹಿಂದೆ ಬುದ್ಧಿ ಕೆಲಸ ಮಾಡಬೇಕು. ಬುದ್ಧಿ ಕೆಲಸ ಮಾಡಿದರೆ ಮನಸ್ಸೂ ಸಹ ಇಂದ್ರಿಯಗಳ ಮೂಲಕ ಹೊರಪ್ರಪಂಚದ ವಿಷಯಗಳನ್ನು ಗ್ರಹಿಸಲು ಸಾಧ್ಯವಾಗುತ್ತೆ ಅಂತ. ಸರಿ, ಬುದ್ಧಿಯೂ ಸ್ವತಂತ್ರವಲ್ಲ ಅಂತ ಹೇಳ್ತಾರೆ. ಎಷ್ಟೋ ಸಂದರ್ಭಗಳಲ್ಲಿ ನಾವು ಮಾತನಾಡುವಂಥದ್ದು ಉಂಟು, ಯಾಕೋ ಈ ವಿಷಯ ನನ್ನ ಬುದ್ಧಿಗೆ ಹೊಳಿಲೇ ಇಲ್ವಲ್ಲ, ಅನ್ನುವಂಥ ಮಾತುಗಳನ್ನು ಹೇಳುವಂಥದ್ದು ಕೇಳುವಂಥದ್ದು ನಾವು ನೋಡ್ತೇವೆ. ಅಲ್ಲಿಗೆ ನನ್ನ ಬುದ್ಧಿಗೆ ಅಂದರೆ ನಾನು ಬೇರೆ, ನನ್ನ ಬುದ್ಧಿ ಬೇರೆ ಅಂತಾಯಿತು ಅಂತ. ಅಂದ ಮೇಲೆ ಈ ಬುದ್ಧಿಯ ಹಿಂದೆ ಯಾವುದೋ ಒಂದು ಕೆಲಸ ಮಾಡ್ತಾ ಇರಬೇಕು. ಈ ಬುದ್ಧಿಯು, ಮನಸ್ಸು, ಇಂದ್ರಿಯಗಳು ಅದರ ಅಧೀನದಲ್ಲಿರಬೇಕು. ಹಾಗಾದರೆ ನನ್ನ ಬುದ್ಧಿ ಅಂತ ಹೇಳಿದಾಗ ಆ ನನ್ನ ಅಂತ ಹೇಳಿದ್ದು ಯಾವುದನ್ನ ಅಂತಂದರೆ ಅದೇ ಚೈತನ್ಯ ಅಂತ. ಈ ಚೈತನ್ಯವೇ ಎಲ್ಲವನ್ನ ತಿಳಿಯುವಂಥದ್ದು ಅಂತ. ಮತ್ತು ಇಂದ್ರಿಯ, ಮನಸ್ಸು, ಬುದ್ಧಿ ಈ ಎಲ್ಲವೂ ತಿಳಿಯುವ ಸಾಧನಗಳು, ಉಪಕರಣಗಳು ಅಂತ, ಮಾಧ್ಯಮಗಳು ಅಂತ ತಿಳಿಯಬೇಕು. ಹೀಗಾಗಿ ಶ್ರೀಮಾತೆಯು ಯಾವಾಗಲೂ ಸಹ ತಿಳಿಯುವ ಸಾಕ್ಷಿ ಚೈತನ್ಯ ಸ್ವರೂಪಳೇ ವಿನಃ ತಿಳಿಯಲ್ಪಡುವ ವಸ್ತುವೋ ಜಡವೋ ಅಲ್ಲ. ಹಾಗಾದರೆ ತಿಳಿಯುವ ಚೈತನ್ಯವನ್ನ ಯಾವುದರಿಂದ ತಿಳಿಯುತ್ತೀಯಾ ಅನ್ನುವಂಥದ್ದು ಪ್ರಶ್ನೆ. ಉಪನಿಷತ್ಕಾರರು ಈ ಪ್ರಶ್ನೆಯನ್ನು ಮಾಡ್ತಾರೆ. ವಿಜ್ಞಾತಾರಮರೇ ಕೇನ ವಿಜಾನೀಯಾತ್. ಈ ಪ್ರಶ್ನೆಗೆ ಉತ್ತರ ತಿಳಿಯುವ ಮುನ್ನ ಈ ಒಂದು ಉದಾಹರಣೆಯನ್ನು ಗಮನಿಸಿ. ಕತ್ತಲಲ್ಲಿ ಅನೇಕ ವಸ್ತುಗಳಿದ್ದಾವೆ, ಯಾವುದು ಕಾಣಿಸ್ತಾ ಇಲ್ಲ, ಏಕೆಂದರೆ ಕತ್ತಲು. ಅಲ್ಲಿ ಬೆಳಕನ್ನು ತಂದು ನೋಡಿ ಕೋಣೆಯಲ್ಲಿ ಏನೆಲ್ಲ ವಸ್ತುಗಳಿದ್ದಾವೆ ಅಂತ ಎಲ್ಲವೂ ಗೊತ್ತಾಗತ್ತೆ. ಆದರೆ ಎಲ್ಲವನ್ನು ತೋರಿಸುವಂತಹ ಬೆಳಕನ್ನ ತಿಳಿಯಬೇಕಾದರೆ ಯಾವುದರಿಂದ ತಿಳಿತೀರಾ? ಏನು ಉತ್ತರ ಇದೆ ಇದಕ್ಕೆ? ಎಲ್ಲವನ್ನು ತೋರಿಸುವ ಬೆಳಕನ್ನ ನೋಡುವಕ್ಕೆ ಮತ್ತೊಂದು ಬೆಳಕು ಬೇಕೆ ನಮಗೆ ಅನ್ನುವಂಥದ್ದು ಪ್ರಶ್ನೆ. ಇಲ್ಲ, ದೀಪವು ಸ್ವಯಂ ಪ್ರಕಾಶಮಾನವಾದದ್ದು, ಅದರ ಇರುವಿಕೆಯನ್ನ ಅದೇ ಘೋಷಣೆ ಮಾಡುತ್ತೆ, ನಾನಿದ್ದೇನೆ ಅನ್ನುವಂಥದ್ದೇ ಅದರ ಸತ್ಯವಾದಂತಹ ಸಂಗತಿ ಅಂತ. ಅದನ್ನ ತಿಳಿಪಡಿಸಲಿಕ್ಕೆ ಮತ್ತೊಂದು ಯಾವುದೋ ಸಾಧನಗಳಿಂದ ತಿಳಿಯಬೇಕಾದ್ದಿಲ್ಲ. ಹೀಗೆ ಜಡವಾದ ಇಂದ್ರಿಯಗಳ ಮೂಲಕ, ಮನಸ್ಸಿನ ಮೂಲಕ, ಬುದ್ಧಿಯ ಮೂಲಕ ತಿಳಿಯುವ ಜ್ಞಾತೃವೆನಿಸಿದ ಚೈತನ್ಯ ರೂಪಳಾದವಳು ಅಮ್ಮನೇ. ಆದ್ದರಿಂದ ವಿಜ್ಞಾತ್ರಿ ಅಂದರೆ ಅರಿವು, ತಿಳಿಯುವವಳು ಅಂತ. ಹೀಗಾಗಿ ಈ ವಿಜ್ಞಾತ್ರಿಯಾದ ಜಗನ್ಮಾತೆಯು ಕೇವಲ ಸಾಕ್ಷಿ ಮತ್ತು ಯಾವುದೇ ಜಡವನ್ನ ಈ ಸಾಕ್ಷಿ ರೂಪದಲ್ಲಿ ಶ್ರೀಮಾತೆ ನೋಡ್ತಾಳೋ ಆ ನೋಡುವ ವಸ್ತುವಿನ ಅಂಟುವಿಕೆ ವಿಜ್ಞಾತ್ರಿಯಾದ ಅಮ್ಮನಿಗೆ ಇಲ್ಲ ಅಂತ.
ಉದಾಹರಣೆಗೆ, ದಾರಿಯಲ್ಲಿ ಯಾವುದೋ ಒಂದು ಅಪಘಾತದ ದೃಶ್ಯವನ್ನು ನಾವು ನೋಡ್ತೇವೆ. ಹಾಗೆ ನೋಡಿದಾಗ ಮನಸ್ಸು ಬಹಳ ನೋವಿಗೆ ಒಳಗಾಗತ್ತೆ. ಅಯ್ಯೋ ಪಾಪ ಹೀಗಾಗ್ಬಿಡ್ತಲ್ಲ ಅಂತ ಮನಸ್ಸು ವಿಕಾರವಾಗತ್ತೆ. ಆದರೆ ಇದನ್ನು ಸಾಕ್ಷಿಯಾಗಿ ನೋಡುತ್ತಿರುವ ಚೈತನ್ಯ ವಿಕಾರ ಹೊಂದುವುದಿಲ್ಲ. ಯಾವ ನೋವು, ಸಾವು, ಸಂತೋಷಕ್ಕೂ ಅದು ಅಂಟುವುದಿಲ್ಲ. ಕೇವಲ ಬ್ರಹ್ಮಜ್ಞಾನವನ್ನು ಹೊಂದಿದ ಜ್ಞಾನಿಗಳಿಗೆ ಮಾತ್ರ ಇಂತಹ ಪ್ರಾಪಂಚಿಕವಾದ ವಿಕಾರಗಳು ಬರೋದಿಲ್ಲ, ನೋವುಗಳಾಗೋದಿಲ್ಲ, ಅವರಿಗೆ ಸಂತೋಷವೂ ಆಗುವುದಿಲ್ಲ. ಇದನ್ನೇ ಕೃಷ್ಣ ಪರಮಾತ್ಮ ತುಲ್ಯನಿಂದಾ ಸ್ತುತಿರ್ಮೌನಿ ಸಂತುಷ್ಟೋ ಏನ ಕೇನಚಿತ್ ಅಂತ ಹೇಳಿರುವಂಥದ್ದು. ಹೀಗಾಗಿ ವಿಜ್ಞಾತ್ರಿಯಾದ ಚೈತನ್ಯಕ್ಕೆ ಯಾವುದೇ ವಿಕಾರವಿಲ್ಲ. ವಿಕಾರ ಆಗುವಂಥದ್ದು ಚೈತನ್ಯ ಅಲ್ಲ, ಅದು ಜಡದ ಲಕ್ಷಣ ಅಂತ. ಚೈತನ್ಯ ರೂಪನಾದ ಭಗವಂತನಿಗೆ ಅಥವಾ ಭಗವತಿಗೆ ಯಾವುದೇ ವಿಧವಾದ ಪಾಪದ ಅಂಟುವಿಕೆಯೂ ಇಲ್ಲ, ಪುಣ್ಯದ ಲೇಪವೂ ಇಲ್ಲ. ಚೈತನ್ಯಕ್ಕೆ ಇದೆಲ್ಲ ಅಂಟುತ್ತೆ ಅನ್ನುವುದೇ ಅಜ್ಞಾನ. ಹೀಗಾಗಿ ಅಮ್ಮ ಪರಿಪೂರ್ಣ ಅರಿವಿನ ಪುಂಜ, ಜ್ಞಾನದ ಸ್ವರೂಪ, ಸಾಕ್ಷಾತ್ ಸ್ವಯಂ ಪ್ರಕಾಶಕಳಾಗಿರತಕ್ಕಂಥ ತೇಜಸ್ಸು. ಆದ್ದರಿಂದ ಜಗದಂಬೆಯನ್ನ ವಿಜ್ಞಾತ್ರೀ ಅಂತ ಹೇಳಿ ಕರೆದಿದ್ದಾರೆ. ಆರುನೂರ ಐವತ್ತೆರಡನೆಯ ಲಲಿತೆಯ ಶ್ರೀನಾಮ ವೇದ್ಯವರ್ಜಿತ. ಶ್ರೀಮಾತೆಯು ತಿಳಿದುಕೊಳ್ಳಬೇಕಾದ ವಸ್ತುಗಳೇ ಇಲ್ಲ ಅಂತ. ಇಂದ್ರಿಯಗಳ ಮೂಲಕ ತಿಳಿಯಲ್ಪಡುವುದಕ್ಕೂ ಅತೀತಳಾಗಿರುವಂಥವಳು ಅಂತ. ಈ ಅಖಂಡವಾದ ಜ್ಞಾನಸ್ವರೂಪಳಾದ ಅವಳಿಗೆ ತಿಳಿಯಬೇಕಾದದ್ದೇನಿದೆ ನೋಡಿ. ಯಾರಿಗೆ ಯಾವುದು ತಿಳಿದಿಲ್ಲವೋ ಅವನು ಅದನ್ನು ತಿಳಿಯಲು ಬಯಸ್ತಾನೆ. ಹೊಸ ವಿಚಾರ ಇದು ನನಗೆ ಗೊತ್ತಿಲ್ಲ ಅಂತ ಆ ವಿಚಾರದ ಹಿಂದೆ ಬಿದ್ದು ಕಷ್ಟಪಟ್ಟು ವಿಚಾರವನ್ನು ತಿಳಿತಾನೆ. ಯಾರು ಎಲ್ಲವನ್ನು ತಿಳಿದಿದ್ದಾನೋ ಅವನು ಹೊಸದಾಗಿ ತಿಳಿಯುವುದು ಯಾವುದೂ ಇರೋದಿಲ್ಲ. ಯಾಕೆ ಅಂದರೆ ಅವನಿಗೆ ತಿಳಿಯದ ವಿಷಯಗಳೇ ಇಲ್ಲ ಅಂತ. ಹೀಗಾಗಿ ಸರ್ವಚೈತನ್ಯ ರೂಪಾಂತಾಂ ಆದ್ಯಾಂ ವಿದ್ಯಾಂಚ ಧೀಮಹಿ ಅಂತ ಅಮ್ಮನನ್ನು ಸ್ತುತಿಸಿದ್ದಾರೆ. ಸರ್ವಜ್ಞಾದ ಚೈತನ್ಯಕ್ಕೆ ತಿಳಿಯಬೇಕಾದದ್ದು ಯಾವುದೂ ಇಲ್ಲ. ವಿಶ್ವದಲ್ಲಿ ನಾವು ತಿಳಿಯಬಹುದಾದ ಪಂಚಭೂತಗಳು ಆಕಾಶ, ವಾಯು, ಅಗ್ನಿ, ನೀರು, ಭೂಮಿ. ಇನ್ನು ಇದರ ವಿಸ್ತಾರವೇ ಇಡೀ ವಿಶ್ವವೆಲ್ಲ. ಮತ್ತೆ ಇದೆಲ್ಲವೂ ಸಹ ಜಡವೇ. ಚೈತನ್ಯಕ್ಕೆ ಜಡದ ಲೇಪ ಇಲ್ಲ.
ಮತ್ತು ಈ ಜಡವೆಲ್ಲ ಅಸತ್ಯವಾಗಿರುವಂಥದ್ದು, ಶ್ರೀಮಾತೆಯು ಸತ್ಯಸ್ವರೂಪಳಾಗಿರುವಂಥವಳು ಅಂತ ಉಪನಿಷತ್ಕಾರರು ಹೇಳ್ತಾರೆ. ಅಸಂಗೋಹಿ ನಹಿ ಸಜ್ಜತೆ. ಈ ಚೈತನ್ಯ ವಸ್ತು ಯಾವಾಗಲೂ ಜಡವಸ್ತುವಿನೊಂದಿಗೆ ಸೇರುವುದಿಲ್ಲ. ಆದರೆ ಈ ಜಡವು ಚೈತನ್ಯದಿಂದ ಆಶ್ರಯವನ್ನು ಪಡೆಯುತ್ತೆ. ಅಂದರೆ ಶರೀರ ಇದೆ, ಅದು ಜಡ, ಅದರ ಒಳಗಡೆ ಒಂದು ಚೈತನ್ಯ ಇದ್ದರೇನೆ ಶರೀರಕ್ಕೆ ಬೆಲೆ, ಇಲ್ಲ ಅಂದರೆ ಶರೀರಕ್ಕೆ ಬೆಲೆ ಇಲ್ಲ. ಅಂದ ಮಾತ್ರಕ್ಕೆ ಜಡ ಚೈತನ್ಯದ ಜೊತೆ ಬೆರೆಯುವಂಥದ್ದು ಅಲ್ಲ. ಮತ್ತೊಂದು ಅರ್ಥದಲ್ಲಿ ಜಗನ್ಮಾತೆಗೆ ಯಾವುದೇ ಗುಣಗಳು ಇಲ್ಲದ್ದರಿಂದ ಅವಳು ಗುಣಾತೀತಳು. ಗುಣಾತೀತಳಾದವಳನ್ನ ಗುಣಗಳಲ್ಲಿ ವ್ಯವಹರಿಸುವ ನಾವು ಆ ಗುಣಾತೀತ ಸ್ಥಿತಿಯಲ್ಲಿರಬಹುದಾದ ಜಗದಂಬೆಯನ್ನು ತಿಳಿಯುವುದು ಹೇಗೆ? ನಮಗೆ ನಮ್ಮಂತೆಯೇ ಗುಣಗಳಲ್ಲಿರುವಂತಹ ಮನುಷ್ಯರನ್ನ, ಆ ವ್ಯವಹಾರದಲ್ಲಿರತಕ್ಕಂತಹ ಅವರನ್ನು ತಿಳಿಯಲು ಮಾತ್ರ ಸಾಧ್ಯವಾಗುತ್ತೆ ಹೊರತು ಗುಣಾತೀತ ಸ್ಥಿತಿಯಲ್ಲಿರಬಹುದಾದಂತಹ ಒಬ್ಬ ಮಹಾಸಂತರಿಗೋ ಸತ್ಪುರುಷರಿಗೋ ತಿಳಿಯಲಿಕ್ಕೆ ನಮಗೇ ಸಾಧ್ಯವಿಲ್ಲ ಅಂದಮೇಲೆ ಎಲ್ಲವನ್ನ ಸೃಷ್ಟಿ ಮಾಡಿದ ಮೂಲ ಕರ್ತೃವಾದಂತಹ ಜಗನ್ಮಾತೆಯನ್ನ, ವೇದ್ಯವರ್ಜಿತಳಾದಂತಹ ಅಮ್ಮನನ್ನು ತಿಳಿಯುವುದು ಹೇಗೆ? ಆದ್ದರಿಂದ ಅವಳನ್ನು ತಿಳಿಯಲು ಸಾಧ್ಯವಿಲ್ಲ. ಅವಳನ್ನು ತಿಳಿಯಬೇಕು ಅಂದರೆ ಅವಳೇ ಅನುಗ್ರಹಿಸಬೇಕು ಅಂತ ಹೇಳಿ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಜಗನ್ಮಾತೆಯ ಮುಂದಿನ ಶ್ರೀನಾಮಗಳನ್ನು ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು. ನಮಸ್ಕಾರ.